ತಜ್ಞ ವೈದ್ಯರ ಕೊರತೆ ಇದೆ. ಸರ್ಕಾರಕ್ಕೆ ನೇಮಕ ಮಾಡ್ರಿ ಅಂತ ಇದು ಮಾಡಿದ್ರು.
ಸರ್, ಆಸ್ಪತ್ರೆಗಳು ಎಲ್ಲ ಕಡೆ ಇದ್ದಾವೆ, ಆದ್ರೆ ವೈದ್ಯರಿಲ್ಲ, ಅದಕ್ಕೆ ಬೇಕಾದಂಥ ವಸ್ತುಗಳಿಲ್ಲ, ಸಾಮಗ್ರಿಗಳಿಲ್ಲ ಅನ್ನೋ ಒಂದು.
ಸಾಮಗ್ರಿಗಳೆಲ್ಲ ಇದೆ, ಅದೆಲ್ಲ ಇಲ್ಲ ಅಂತ ಹೇಳ್ಬೇಡಿ.
ಹಾಂ
ಮತ್ತು ಅದೇನು ಇಲ್ಲದೆ ಹೋದರೆ ಮತ್ತೆ ಹೆಂಗೆ ಆಸ್ಪತ್ರೆ ನಡೀತದೆ?
ಸರ್, ಈಗ
ಆದರೆ ಡಾಕ್ಟ್ರ್ ವೈದ್ಯರದ್ದು ಏನಂತ ಹೇಳಿದ್ರೆ, ಈಗ
ಅಂದರೆ
ಏನು ಕೊರತೆ ಇದೆ ಅದನ್ನು ಈಗ ನಮ್ಮ ಎಲ್ಲ ಗ್ರಾಮೀಣ ಈ ಕಡ್ಡಾಯ ನೇಮಕಾತಿ ಏನಾಗ್ತಾ ಇದೆ, ಈಗ ಆ ಪ್ರೊಸೆಸ್ ನಡೀತಾ ಉಂಟು. ಸೊ ಎಲ್ಲ ಕಡೆ ಎಲ್ಲ ವೇಕೆನ್ಸಿಗಳನ್ನೆಲ್ಲ ಅದನ್ನು ಫಿಲಪ್ ಮಾಡ್ತೀವಿ ವೈದ್ಯರದೆಲ್ಲ. ಅದೇ ರೀತಿ ತಜ್ಞ ವೈದ್ಯರದ್ದು ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಅಲ್ಲೆಲ್ಲ ನೀವು ಕಾಂಟ್ರಾಕ್ಟ್ ಮೇಲೆ ತೊಗೊಳಕ್ಕೆ ಹೇಳಿದ್ದೀವಿ. ಆದರೆ ಅನೇಕ ಕಡೆ ನಮ್ಮ ಇರುವಂಥ ಒಂದು ವೇತನದ ಮೇಲೆ ಕಾಂಟ್ರಾಕ್ಟ್ ಅಮೌಂಟ್ಗೆ ಅನೇಕ ಕಡೆ ಬರ್ತಾ ಇಲ್ಲ. ಅದ್ರ ಬಗ್ಗೆ ನಾವು ಮತ್ತೆ ಇನ್ನೊಂದು ಬೇರೆ ಥರ ಚಿಂತನೆ ಮಾಡಬೇಕಾಗ್ತದೆ.
ಈ ತಾಲೂಕು ಆಸ್ಪತ್ರೆಯಲ್ಲಿ ಸ
ಸರ್, ನಕಲಿ ವೈದ್ಯರ ಹಾವಳಿ ಕೂಡ ಹೆಚ್ಚಾಗ್ತಾ ಇದೆ ಗ್ರಾಮೀಣ ಭಾಗದಲ್ಲಿ.
ನಕಲಿ ವೈದ್ಯರ ಹಾವಳಿ ಅದು ಮೊದಲಿಂದನೂ ಇದೆ. ನಾವು ಕೂಡ ಈಗ ಅದ್ರ ಬಗ್ಗೆ ಕ್ರಮ ತಗೊಳ್ಳೋದಕ್ಕೆ ನಮ್ಮ ಅಧಿಕಾರಿಗಳು ಕೂಡ ಹೇಳಿದ್ದೀವಿ. ಮತ್ತು ಎಲ್ಲೆಲ್ಲಿ ಗೊತ್ತಾಗತ್ತೆ ಅದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಮುಲಾಜಿಲ್ದೇ ಕ್ರಮ ತಗೊಳ್ಬೇಕು ಅಂತ ನಾವು ಹೇಳಿದ್ದೀವಿ. ಮೊನ್ನೆ ಕಾನೂನನ್ನು ಕೂಡ ನಾವು ಪಾಸ್ ಮಾಡಿದ್ದೀವಿ. ಮೊನ್ನೆ ಹೊಸ ಬಿಲ್ಲಲ್ಲೂ ಕೂಡ ಯಾರು ಈ ಕ್ವ್ಯಾಕ್ಸ್ ಅಂತ ಹೇಳ್ತೀವಿ, ಯಾರು ನಕಲಿ ವೈದ್ಯ ಅವ್ರು ಮಾಡ್ತಾರೆ ಅಂಥವ್ರ ಮೇಲೂ ಕೂಡ ಇನ್ನೂ ಸ್ವಲ್ಪ ಕಠಿಣವಾದ ಕಾನೂನುಗಳು ಕೂಡ ಮಾಡಿದ್ದೀವಿ.
ಸರ್, ದೀಪಾವಳಿ ನಂತರ ಆ, ರಾಜ್ಯದಲ್ಲಿ ಆ, ಸರ್ಕಾರ ಪತನ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಬಿಜೆಪಿ ನಾಯಕರು ಹೇಳಿಕೆ ಕೊಡ್ತಿದ್ದಾರೆ.
ಸರ್ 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 ಈಗ
ಹೇಳಿಕೆಗಳನ್ನು ನೀಡ್ತಿದ್ದಾರೆ.
ನೋಡಿ, ಅವ್ರಿಗೆ ಅವ್ರಿಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ನಾವು ಇವತ್ತು ಒಂದು ಸ್ಥಿರ ಸರ್ಕಾರ ರಾಜ್ಯದಲ್ಲಿದೆ ಅಂತ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಒಂದು. ಎರಡನೇದು, ಬಿ ಜೆ ಪಿಯವ್ರಿಗೆ ಇಡೀ ದೇಶದಲ್ಲೇ ಅಸ್ಥಿರವನ್ನು ಅಸ್ಥಿರತೆಯನ್ನು ಹೆಚ್ಚು ಮಾಡೋದೇ ಅವ್ರದ್ದು ಒಂದು ಕಾರ್ಯಕ್ರಮ. ಸರ್ಕಾರಗಳನ್ನು ಬೀಳಿಸೋದು, ಸರ್ಕಾರಗಳನ್ನು ಒಡೆಯೋದು, ಪಕ್ಷಗಳನ್ನು ಒಡೆಯೋದು, ಈ ಆಪರೇಷನ್ ಕಮಲ ಅಂತ ಎಲ್ಲ ಮಾಡುವುದು ಅದು ಹವ್ಯಾಸ ಆಗೋಗಿದೆ ಅವ್ರಿಗೆ. ಅದರಿಂದ ಅವ್ರಿಗೆ ಬರೀ ಇದೇ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ. ಕರ್ನಾಟಕಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸ ಕೇಂದ್ರದಿಂದ ಏನೂ ಮಾಡ್ತಾ ಇಲ್ಲ. ಬಿ ಜೆ ಪಿ ಮುಖಂಡರುಗಳು ಯಾವುದೇ ಒಂದು ಕರ್ನಾಟಕಕ್ಕೆ ಬರಬೇಕಾಗಿರೋದು ಯೋಜನೆಗಳಾಗಲಿ ಅಥವಾ ಕಾರ್ಯಕ್ರಮಗಳಾಗಲಿ ಯಾವುದನ್ನು ಕೂಡ ತರೋದಕ್ಕೆ ಮುಂಚೂಣಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇಲ್ಲ. ಅದ್ರ ಬದಲು ಕೇವಲ ಇದೇ ರೀ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಒಂದೇ ಒಂದು ಕೆಲಸದಲ್ಲಿ ಅವರೆಲ್ಲರೂ ಕೂಡ ಅದು ಅದೇ ಮುಖ್ಯ ಕಾರ್ಯಕ್ರಮ ಆಗೋಗಿದೆ.
ಸರ್ ಈಗ ನಾಳೆ ಸಿ ಎಮ್ ಅವ್ರ ಭವಿಷ್ಯ ನಿರ್ಧಾರ ಆಗುತ್ತೆ. ಈಗ ನಾಳೆ ಕೋರ್ಟ್ ಕೂಡ
ಸಿ ಎಮ್ ಸಿ ಎಮ್ ಅವ್ರ ಭವಿಷ್ಯ ನಿರ್ಧಾರ ಆಗ್ತದೆ, ಏನೂ
ಅಂದರೆ ಸಿ ಎಮ್ ಅವರು ರಾಜೀನಾಮೆ.
ಸರ್, ಏನಾದರೂ ವ್ಯತಿರಿಕ್ತ
ಆಗಲ್ಲ ಸಿ ಎಮ್ ಅವ್ರಿಗೆ. ಸಿ ಎಮ್ ಅವರು ಇರ್ತಾರೆ, ಅವರೇ ಇರ್ತಾರೆ, ಅವರೇ ಸಿ ಎಮ್ ಆಗಿರ್ತಾರೆ, ಅವರೇ ಆಡಳಿತ ನಡೆಸ್ತಾರೆ, ಏನೂ ಅಥವಾ ಏನೂ ಆಗೋದಿಲ್ಲ.
ಬಿ ಜೆ ಪಿಯವರು ಒಂದು ಪೋಸ್ಟ್ ಹಾಕಿದ್ರು ಸರ್, ಸಿ ಎಂ ರೇಸ್ನಲ್ಲಿರ್ತಕ್ಕಂಥ ನಾಯಕರದ್ದು ನಾಲ್ಕು ಜನ ಪೋಸ್ಟ್
ಕಾನೂನು
ಯಾರು ಸಿ ಎಮ್ ರೇಸಲ್ಲಿಲ್ಲ,
ಹಾಕಿ ಯಾರು ಸಿ ಎಮ್ ಅಲ್ಲ, ಅವ್ರ ಅವರೆಲ್ಲರೂ ಕೂಡ ಭ್ರಷ್ಟರಿದ್ದಾರೆ ಅಂತೇಳಿ ಒಂದು ಪೋಸ್ಟ್ ಹಾಕಿದ್ರು.
ಯಾರು ಸಿ ಎಮ್ ರೇಸಲ್ಲಿಲ್ಲ.
ಒಂದು ಪೋಸ್ಟ್ ಹಾಕಿದ್ರು ಬಿ ಜೆ ಪಿಯವರು ಒಂದು ಸೋಷಿಯಲ್ ಮೀಡಿಯಾದಲ್ಲಿ.
ಹಾಂ, ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಆಗ್ತಾ ಇರ್ತಾರೆ.
ಸಿ ಎಮ್.
ಅದೇನು ಅವರು ಬಿ ಜೆ ಪಿಯವರು ಸುಳ್ಳಲ್ಲಿ ಹೇಳಿದ್ರೆ ನಂಬರ್ ಒನ್ ಅಲ್ವಾ ಈ ದೇಶದಲ್ಲಿ.
ಸರ್ ಒನ್.